Hi hello ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿರ್ಬೋದು, ವರಮಹಾಲಕ್ಷ್ಮಿ ಹಬ್ಬದ ಶಾಪಿಂಗ್ ಆ್ಯಂಡ್ ಪ್ರಿಪ್ರೇಷನ್ ವಿಡಿಯೋ ಆಗಿರುತ್ತೆ. ಟ್ರಿಪ್ ಮುಗಿಸ್ಕೊಂಡು ಬಂದ ಮೇಲೆ ಈ ಒಂದು ವಿಡಿಯೋನ ಶೂಟ್ ಮಾಡಿದ್ದು. ಟ್ರಿಪ್ಪಿನ ವೀಡಿಯೋಸ್ ಇನ್ನೊಂದು ಎರಡು ಬಾಕಿ ಇದೆ, ಅದನ್ನು ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ವರ್ಕಲ್ಲಿ ಬ್ಯುಸಿ ಇದ್ದೆ, ಹಾಗೆ ವರಮಹಾಲಕ್ಷ್ಮಿ ಪ್ರಿಪ್ರೇಷನ್ ಕೂಡ ಮಾಡೋದಿತ್ತು, ಮತ್ತು ಶಾಪಲ್ಲಿ ಹಬ್ಬದ ಟೈಮಲ್ಲಿ ಕಸ್ಟಮರ್ಸ್ಗಳು ಕೂಡ ಇರ್ತಾರೆ. ಹಂಗಾಗಿ ಟ್ರಿಪ್ದು ವೀಡಿಯೋಸ್ ಎಡಿಟ್ ಮಾಡೋಕ್ಕಾಗ್ತಿಲ್ಲ ನನಗೆ. ಆದಷ್ಟು ಬೇಗ ಆ ವೀಡಿಯೋಸ್ನ ಕ್ಲಿಯರ್ ಮಾಡ್ತೀನಿ. ಇದು ಬಂದು Varamahalakshmi preparation and shopping video ಇವಾಗ ಹಾಕ್ತಾಯಿದ್ದೀನಿ. ಯಾಕಂದರೆ ಇನ್ನೇನು ಹಬ್ಬ ಹತ್ರ ಬಂತು, ಎಲ್ಲ ಹೆಣ್ಮಕ್ಳು ಹಬ್ಬದ ಒಂದು ಮೂಡಲ್ಲಿದ್ದಾರೆ. ಹಂಗಾಗಿ ಅದಕ್ಕೆ ಸಂಬಂಧಪಟ್ಟಂಗೆ ವಿಡಿಯೋ ಹಾಕೋಣ ಅಂದ್ಬಿಟ್ಟು ಇವತ್ತು ಈ ವಿಡಿಯೋನ ಪೋಸ್ಟ್ ಮಾಡ್ತಾಯಿದ್ದೀನಿ. ಹಬ್ಬಕ್ಕೆ ಅಂದ್ಬಿಟ್ಟು ಸ್ಯಾರಿ ಶಾಪಿಂಗ್ನ ಮಾಡಿದ್ದೆ. ಟ್ರಿಪ್ಪಿಂದ ಬಂದ ತಕ್ಷಣ ಬಂತು, ಹಂಗಾಗಿ ಓಪನ್ ಮಾಡಿ ನೋಡ್ತಾ ಇದ್ದೀವಿ. ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಇದ್ರಲ್ಲ, ಹಾಗೆ ಅವರು ಕೂಡ ಎಲ್ಲ ಓಪನ್ ಮಾಡಿ ನೋಡ್ತಾಯಿದ್ರು. ಮಗ್ಗದಿಂದ ತರಿಸಿದ್ದೀನಿ ಈ ಸಲ ಸ್ಯಾರೀಸ್ನ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ರೇಷ್ಮೆ ಸೀರೆ ಅಂತಲೇ ಅನಿಸುತ್ತೆ ನೋಡೋರಿಗೆ, ಬಟ್ ಇದು ಪ್ಯೂರ್ ರೇಷ್ಮೆ ಅಲ್ಲ, ಸೆಮಿ ಸಿಲ್ಕ್ ಸ್ಯಾರೀಸು. ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಎಲ್ಲ ಕೊಡೋದಕ್ಕೆ ನನಗೂ ಕೂಡ ಹೊಟ್ಟೆ ಉರಿಯುತ್ತೆ, ಅಷ್ಟೊಂದು ಕೊಡಬೇಕಾ ಒಂದು ಸೀರೆಗೆ ಅಂತ. ಹಾಗಾಗಿ ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಇರೋವಂಥ ಸ್ಯಾರಿಗಳನ್ನ ತರಿಸಿದ್ದೀನಿ. ನನಗೂ ತುಂಬಾ ಇಷ್ಟ ಆಯಿತು. ಕಲರ್ ಕಾಂಬಿನೇಷನ್ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಒಂದಷ್ಟು ಸ್ಯಾರೀಸ್ನ ತರಿಸಿದ್ದೆ. ಅದರಲ್ಲಿ ಆಲ್ಮೋಸ್ಟ್ ಎಲ್ಲ ಸೋಲ್ಡ್ ಔಟ್ ಆಗಿದೆ, ಇನ್ನು ಒಂದೆರಡು ಏನೋ ಉಳ್ಕೊಂಡಿದೆ ಅಷ್ಟೇ. ನನಗೂ ಕೂಡ ಇದರಲ್ಲೇ ಒಂದು ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ಈ ಮೂರು ಸ್ಯಾರೀಸಲ್ಲಿ ಪರ್ಪಲ್ ಮತ್ತು ರೆಡ್ ಕಾಂಬಿನೇಷನ್ ಇದೆಯಲ್ಲ, ಈ ಒಂದು ಸ್ಯಾರಿ ನಾನು ತಗೊಂಡೆ. ಹಾಗೆ ಇನ್ನೊಂದು ಕಸ್ಟಮರ್ದು ಗ್ರೀನು ಮತ್ತು ರೆಡ್ಡು ಮತ್ತು ಆರೆಂಜು ರೆಡ್ ಕೂಡ ಒಬ್ರು ಹೇಳಿದರು, ಹಂಗಾಗಿ ತರಿಸಿದ್ದೆ. ಹಾಗೆ ಈ ಒಂದು ಸ್ಯಾರಿ ಸ್ಟಿಚಿಗೆ ಕೊಡೋಣ ಬ್ಲೌಸ್ನ ಹಬ್ಬಕ್ಕೆ ಹಾಕ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಸ್ಯಾರೀಸ್ನ ಹಾಗೆ ತಂದಿದ್ದೆ. ಇದು ನಮ್ಮ ಸ್ಟೂಡೆಂಟ್ ನನಗೆ ಅರ್ಶಿನ ಕುಂಕುಮಕ್ಕೆ ಅಂತ ಕೊಟ್ಟಿದ್ದು, ಕೊಟ್ಬಿಡೋಣ ಒಟ್ಟಿಗೆ ಅಂತ ಅದನ್ನು ಹಾಗೆ ತಂದಿದ್ದೆ. ಹಾಗೆ ನಮ್ಮ ಸ್ಟೂಡೆಂಟ್ ಒಬ್ಬರು ಮತ್ತೊಂದು ಸ್ವಲ್ಪ ಸ್ಯಾರೀಸ್ನ ತರ್ಸೋಕೆ ಹೇಳಿದರು, ಹಬ್ಬಕ್ಕೆ ಬೇಕು ಅಂದ್ಬಿಟ್ಟು. ಹಾಗೆ ಅದು ಕೂಡ ಬಂದಿತ್ತು, ಅದನ್ನು ಹಾಗೆ ಕೊಟ್ಬಿಡೋಣ ಅಂತ ವಿಡಿಯೋನ ಶುರು ಮಾಡಿದೆ.
ಹೇಗೋ ಅವ್ರಿಗೆ ಕೊಡಬೇಕಾದ್ರೆ ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಾಗೆ ವಿಡಿಯೋನು ಶೇರ್ ಮಾಡ್ತಾ ಇದ್ದೀನಿ. ಈ ಒಂದು ಕಮ್ಮ ಕಲರ್ ಕಾಂಬಿನೇಷನಲ್ಲಿ ಆಲ್ಮೋಸ್ಟ್ ಇದು ಐದರಿಂದ ಆರನೇ ಸ್ಯಾರಿ ಸೇಲ್ ಆಗ್ತಿರೋದು. ಸೇಮ್ ಬೇಕಂದ್ಬಿಟ್ಟು ನಮ್ಮ ಸ್ಟೂಡೆಂಟ್ ಕೂಡ ಕೇಳಿ ತರಿಸ್ಕೊಂಡಿದ್ರು ಎರಡು ಸ್ಯಾರೀಸು ಅಕ್ಕ ತಂಗಿಗೆ ಅಂತ. ಈ ಥರ ಕಲರ್ ಕಾಂಬಿನೇಷನಲ್ಲಿ ಸಖತ್ತಾಗಿದೆ ಸ್ಯಾರಿ. ಹಾಗೆ ಪ್ರೈಸ್ ಕೂಡ ಅಷ್ಟೇ, ತುಂಬ ಜಾಸ್ತಿ ಏನಲ್ಲ. ನಿಮಗೆ ಎಕ್ಸಾಕ್ಟಾಗಿ ಪ್ರೈಸ್ ಡೀಟೇಲ್ಸ್ ಬೇಕಂದರೆ ಸ್ಕ್ರೀನ್ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ವಾಟ್ಸಪ್ ಮಾಡಿ, ನಾನು ಅದರಲ್ಲಿ ಡೀಟೇಲ್ಸ್ನ ಹೇಳ್ತೀನಿ. ಸೋಷಿಯಲ್ ಮೀಡ್ಯಾದಲ್ಲಿ ಆದಷ್ಟು ಪ್ರೈಸೆಲ್ಲ ಅಷ್ಟು ಓಪನ್ ಆಗಿ ಹೇಳೋದು ನನಗಿಷ್ಟ ಆಗಲ್ಲ. ಹಂಗಾಗಿ ಯಾಕಂದರೆ ತುಂಬ ಕಡೆ ಕಂಪೇರ್ ಮಾಡ್ತಾರೆ, ಆಮೇಲೆ ಅಲ್ಲಿಷ್ಟು ಇಲ್ಲಿ ಯಾಕಿಷ್ಟು ಅಂತೆಲ್ಲ ಕ್ವಶನ್ ಮಾಡ್ತಾರೆ. ಹಂಗಾಗಿ ಅದು ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ. ಯಾರಿಗಾದರೂ ಇಂಟ್ರೆಸ್ಟ್ ಇದೆ ಬೇಕು ಸ್ಯಾರೀಸ್ ಅಂತ ಅಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ಇಲ್ಲಾಂದರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ನೀವು ವಾಟ್ಸಪ್ ಮಾಡಿ, ನಾನು ಅಲ್ಲಿ ನಿಮ್ಗೆ ಇನ್ನೂ ಡೀಟೇಲ್ಸ್ನ ಕೊಡ್ತೀನಿ. ಈ ಒಂದು ಸ್ಯಾರಿ ಟ್ರಿಪ್ಪಲ್ಲಿ ನಾನು ವೇರ್ ಮಾಡಿದ್ನಲ್ಲ, ನಮ್ಮ ಸ್ಟೂಡೆಂಟ್ ಒಬ್ಬರು ಈ ಥರ ಸ್ಯಾರಿ ನನಗೂ ಬೇಕಂತ ಕೇಳಿದರು. ಹಂಗಾಗಿ ಅವ್ರಿಗೂ ಕೂಡ ಒಂದು ಸ್ಯಾರಿ ತರಿಸ್ಕೊಟ್ಟೆ. ಹಾಗೆ ಈ ಒಂದು ಸ್ಯಾರಿ ಕಸ್ಟಮರ್ ಇವತ್ತು ತಗೊಂಡೋಗ್ತಾರೆ ಬಂದು. ಅವ್ರಿಗೆ ಕೊಡೋಕ್ಕೆ ಮುಂಚೆ ಏನಾದರೂ ಡ್ಯಾಮೇಜ್ ಇದೆಯಾ, ಎಲ್ಲ ಕರೆಕ್ಟಾಗಿ ಇದೆಯಾ ಅಂತ ನಾನು ಚೆಕ್ ಮಾಡೇ ಕೊಡೋದು. ಯಾಕಂದರೆ ಮತ್ತೆ ತಗೊಂಡೋದ್ಮೇಲೆ ಹಂಗಿದೆ ಹಿಂಗಿದೆ ಅನ್ನೋದು ಬರಬಾರ್ದು, ಮತ್ತೆ ಅವ್ರು ಆ ಥರ ಕಂಪ್ಲೇಂಟ್ ತೊಗೊಂಡು ಬರಬಾರ್ದು. ಕೊಡುವಾಗಲೇ ಬೆಸ್ಟಾಗಿ ಕೊಟ್ಬಿಡ್ಬೇಕು ಅನ್ನೋದು ನನ್ನ ಒಂದು ಇಂಟೆನ್ಷನ್. ಹಂಗಾಗಿ ಓಪನ್ ಮಾಡಿ ಎಲ್ಲ ನೋಡ್ತಾ ಇದ್ದೀವಿ. ಇದು ಲಕ್ಷ್ಮಿಗೆ ಉಡ್ಸೋಕ್ಕೆ ಅಂತ ಏನಲ್ಲ, ಇದು ನಮ್ಮ ಕ್ಲೈಂಟು ಅವ್ರ ಅಮ್ಮಂಗೆ ಕೊಡೋದಕ್ಕೆ ಅಂತ ತಗೊಂಡಿದ್ರು. ಹಂಗಾಗಿ ಓಪನ್ ಮಾಡಿ ಎಲ್ಲ ನೋಡ್ತಾ ಇದ್ದೀವಿ. ಕಲರ್ ಕಾಂಬಿನೇಷನ್ ಡಿಫ್ರೆಂಟಾಗಿ ಚೆನ್ನಾಗಿತ್ತು. ಫೈನಲ್ ಆಗಿ ಎಲ್ಲ ಸ್ಯಾರಿಗಳು ಕೂಡ ಚೆನ್ನಾಗೇ ಬಂದಿದೆ. ಇದುವರೆಗೂ ನಾನು ಆ ಥರ ಕಂಪ್ಲೇಂಟ್ ಇದೆ ಅಂತ ಯಾವ ಸ್ಯಾರಿನೂ ರಿಟರ್ನ್ ಎಲ್ಲ ಇದುವರೆಗೂ ಯಾವುದು ಪ್ರಾಬ್ಲಮ್ ಆಗೇ ಇಲ್ಲ ರಿಟರ್ನ್ ಎಕ್ಸ್ಚೇಂಜ್ ಅಂತ. ಒಂದ್ಸಲ ತೊಗೊಂಡೋಗೋರು ಇಷ್ಟಪಟ್ಟೆ ತೊಗೊಂಡೋಗಿರ್ತಾರೆ. ಈ ಸ್ಯಾರಿನೂ ತುಂಬಾ ಇಷ್ಟಪಟ್ಟರು ನಮ್ಮ ಕ್ಲೈಂಟ್. ತುಂಬ ಚೆನ್ನಾಗಿದೆ, ರೇಷ್ಮೆ ಸೀರೆ ಥರನೇ ಅನ್ನಿಸ್ತಿದೆ, ಡಿಫ್ರೆನ್ಸೇ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾ ಇದ್ರು. ಹೌದು, ಖಂಡಿತ ಗೊತ್ತಾಗೋದೇ ಇಲ್ಲ, ಇವಾಗ ಆ ಥರ ಎಲ್ಲ ಕಾಪಿ ಮಾಡ್ತಿದ್ದಾರೆ. ಬಟ್ ಹೇಳಕ್ ಎಲ್ಲರೂ ಕೂಡ ಈಗ ಜಾಸ್ತಿ ದುಡ್ಡು ಕೊಟ್ಟೆ ತಗೊಳಕ್ಕಾಗಲ್ವಲ್ಲ, ಆ ಥರದವ್ರಿಗೆ ಈ ಥರ ಆಲ್ಟರ್ನೇಷನ್ ಅಂತಲೇ ಹೇಳ್ಬೋದು. ಅವ್ರು ತೊಗೊಂಡೋದ್ರು, ಒಂದು ಒಂದು ತೊಗೊಳಕ್ಕೆ ಬಂದರು, ಅದು ಇನ್ನು ಇನ್ನೊಂದು ಸ್ಯಾರಿ ನೋಡಿಬಿಟ್ಟು ಚೆನ್ನಾಗಿದೆ ಅಂತ ಎರಡು ಸ್ಯಾರಿನ ತೊಗೊಂಡೋದ್ರು. ಹಾಗೆ ನನಗೆ ಅಂದ್ಬಿಟ್ಟು ಒಂದು ಸ್ಯಾರಿನ ತರಿಸಿದ್ದೆ. ಇದು ರೆಡ್ ಮತ್ತು ಪರ್ಪಲ್ ಕಾಂಬಿನೇಷನಲ್ಲಿದೆ, ಹಬ್ಬದ ದಿನ ಹಾಕೊಳ್ಳೋಣ ಅಂದ್ಬಿಟ್ಟು. ಹಾಗೆ ನೆಕ್ಸ್ಟು ಇನ್ನು ಎಷ್ಟೊಂದು ಇವೆಂಟ್ಸ್ಗೆ ಸ್ಯಾರಿಗಳು ಬೇಕಿತ್ತು, ಹಂಗಾಗಿ ಒಂದಷ್ಟು ಸ್ಯಾರೀಸ್ ಎಲ್ಲ ಬಂದಿತ್ತು, ಕಸ್ಟಮರ್ಸ್ದು ಕೂಡ ಬಂದಿತ್ತು. ಎಲ್ಲದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಸ್ವಲ್ಪ ಬ್ಯುಸಿ ಇದ್ದೆ ನಾನು. ಹಂಗಾಗಿ ಎಷ್ಟು ಶೂಟ್ ಮಾಡ್ಕೊಂಡಿದ್ದೆ ಅಷ್ಟು ಮಾತ್ರನೇ ತೋರಿಸಿದ್ದೀನಿ. ಹಾಗೆ ಇದು ಚಿಕ್ಕಪೇಟೆಗೆ ಹೋಗಿದ್ದೆ, ಹಬ್ಬಕ್ಕೆ ಶಾಪಿಂಗ್ ಮಾಡ್ಕೊಂಬರೋಣ ಸ್ವಲ್ಪ ಅಂತ. ಕೆಲವೊಂದು ಐಟಮ್ಗಳು ಬೇಕಿತ್ತು ನನಗೆ, ಹಂಗಾಗಿ ಇವತ್ತು ನಾನು ನನ್ನ ಸ್ಟೂಡೆಂಟ್ ಜೊತೆ ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀನಿ. ಹಬ್ಬಕ್ಕೆ ಪ್ರಿಪ್ರೇಷನ್ ಅಂತ ಕೆಲವೊಂದು ಆನ್ಲೈನ್ ಶಾಪಿಂಗ್ ಮಾಡಿದ್ದೀನಿ, ಮತ್ತು ಕೆಲವೊಂದಷ್ಟು ಐಟಮ್ಸ್ನ ಡೈರೆಕ್ಟಾಗಿ ನೋಡೇ ತೊಗೊಂಬರೋಣ ಅಂದ್ಬಿಟ್ಟು ನಾನು ಇವತ್ತು ಚಿಕ್ಕಪೇಟೆಗೆ ಬಂದಿರೋದು.
ಏನಕ್ಕೆ ಹಬ್ಬ ವಿಡಿಯೋ ಇವಾಗ ನಾನು ಅರ್ಜೆಂಟಾಗಿ ಅಪ್ಲೋಡ್ ಮಾಡ್ತಾ ಇರೋದಂದರೆ ಇನ್ನೂ ಟೈಮ್ ಇದೆ, ಯಾರಿಗಾದರೂ ಬೇಕು ಏನಾದರೂ ಒಂದು ಐಟಮ್ ಅಂದರೆ ಇವತ್ತಿಲ್ಲ ನಾಳೆ ಕೂಡ ಹೋಗಿ ತೊಗೋಬೋದಲ್ಲ, ಹಂಗಾಗಿ ಒಂದು ಐಡಿಯಾ ಬರುತ್ತೆ, ನಿಮಗೂ ಎಲ್ಪ್ ಆಗುತ್ತೆ ಅಂದ್ಬಿಟ್ಟು ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ನಾನು ಕಂಟಿನ್ಯೂಯೇಷನ್ ಆಗಿ ಟ್ರಿಪ್ ವೀಡಿಯೋಸನ್ನ ಹಾಕಿದ್ದಿದ್ರೆ ಈ ವಿಡಿಯೋ ಹಬ್ಬ ಆದಮೇಲೆ ಬರ್ತಿತ್ತು. ಆವಾಗ ಹಾಕ್ದಾಗ ನೋ ಯೂಸ್ ಅಂತಾರೆ, ಯಾಕಂದರೆ ಎಲ್ಲ ಆದಮೇಲೆ ತೋರಿಸ್ತಿದ್ದೀರಾ, ಏನು ಪ್ರಯೋಜನ ಇಲ್ಲ ಅಂತ ಅನಿಸುತ್ತೆ. ಹಂಗಾಗಿ ಮುಂಚೆನೇ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಚಿಕ್ಕಪೇಟೆಯಲ್ಲಂತೂ ಸಿಕ್ಕಾಬಟ್ಟೆ ಕ್ರೌಡು, ಎಷ್ಟು ಜನ ಅಂತ ಅಂದರೆ ನಿಜ ಯಾವತ್ತು ಫ್ರೀ ಇರುತ್ತೋ ನಿಜ ಅಂತೂ ಗೊತ್ತಿಲ್ಲ. ನಾವು ಹೋಗಿದ್ದು ಸೋಮವಾರ ವೀಕ್ ಡೇಸಲ್ಲಿ, ಆವತ್ತೇ ಇಷ್ಟು ಜನ ಇದ್ದರು. ಅದೇನು ಮಾಡೋಕ್ಕಾಗಲ್ಲ, ಇವಾಗ ಆ ಥರ ಆಗ್ಬಿಟ್ಟಿದೆ. ಎಲ್ಲರೂ ಕೂಡ ಎಲ್ಲರೂ ಚೆನ್ನಾಗಿ ದುಡಿತಾರೆ, ಚೆನ್ನಾಗಿ ಎಲ್ಲ ಹಬ್ಬಗಳನ್ನ ಸೆಲೆಬ್ರೇಷನ್ ಮಾಡಬೇಕು ಅನ್ನೋದು ಎಲ್ಲರಿಗೂ ಆಸೆ ಇರುತ್ತೆ. ಹಂಗಾಗಿ ಎಲ್ಲ ಕಡೆನೂ ಜನ, ಯಾವ ಒಂದು ಶಾಪ್ ಕೂಡ ಖಾಲಿ ಇರಲೇ ಇಲ್ಲ. ನಾನು ಹೋದ ತಕ್ಷಣ ಫಸ್ಟು ನನ್ನ ಲಿಸ್ಟಲ್ಲಿ ಇದ್ದಂಥದ್ದು ಮಕ್ಕಳ ಬಟ್ಟೆ. ಆನ್ಲೈನಲ್ಲೇ ಶಾಪಿಂಗ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಟ್ರಿಪ್ಪಿಂದ ಎಲ್ಲ ಮುಗಿಸ್ಕೊಂಡು ಬಂದು ಮತ್ತು ಆನ್ಲೈನಲ್ಲೆಲ್ಲ ಸರ್ಚ್ ಮಾಡಿ ನೋಡಿ ಮತ್ತೆ ಅದೇನಾದರೂ ಸೈಜ್ ಪ್ರಾಬ್ಲಮ್ ಆದರೆ ರಿಟರ್ನ್ ಎಕ್ಸ್ಚೇಂಜ್ ಮಾಡೋಕ್ಕೆ ಟೈಮ್ ಇರಲ್ಲ. ಮಕ್ಕಳದು ಸ್ವಲ್ಪ ಪ್ರಾಬ್ಲಮ್ಮು, ಬಟ್ಟೆಗಳು ಕರೆಕ್ಟ್ ಸೈಜ್ಗಳು ಬರಲ್ಲ. ನಮ್ಮದಾದರೆ ಓಕೆ, ಒಂದು ಸ್ಟಿಚ್ ಗಿಚ್ ಹಾಕೊಂಡು ಏನೋ ಅಡ್ಜಸ್ಟ್ ಮಾಡ್ಕೊಂಬಿಡ್ತೀವಿ. ಬಟ್ ಮಕ್ಕಳು ಬಟ್ಟೆಗಳು ಕರೆಕ್ಟಾಗಿ ಕಂಫರ್ಟಬಲಾಗಿ ಇರಬೇಕು. ಹಂಗಾಗಿ ಬೇಡ, ಡೈರೆಕ್ಟಾಗಿ ಶಾಪಲ್ಲೇ ತಂದುಬಿಡೋಣ ಅಂದ್ಬಿಟ್ಟು ಇವಾಗ ನಾನಿಲ್ಲಿ ತೊಗೊತಾ ಇದ್ದೀನಿ. ನಾನು ಒಂದು ಲಿಸ್ಟ್ ಮಾಡ್ಕೊಂಡೋಗಿದ್ದೆ ಏನೇನೆಲ್ಲ ಬೇಕಂದ್ಬಿಟ್ಟು. ಹೋಗ್ತಾ ಹೋಗ್ತಾ ಸ್ಟಾರ್ಟಿಂಗಲ್ಲಿ ಯಾವ್ಯಾವ ಐಟಮ್ಗಳು ಸಿಗುತ್ತೆ ಅದನ್ನು ತೊಗೊಂಡು ಹೋದೆ. ಯಾಕಂದರೆ ಮತ್ತೆ ನಾವು ಅದೇ ಅಂಗಡಿಗೆ ಹುಡ್ಕೊಂಡು ಬರ್ತೀವಿ ಅಂದರೆ ಕಷ್ಟ ಆಗುತ್ತೆ. ಚಿಕ್ಕಪೇಟೆಯಲ್ಲಿ ಸಂದಿಗೊಂದಿಯಲ್ಲಿ ಅಂಗಡಿಗಳನ್ನ ಹುಡ್ಕೋದು ಸಿಕ್ಕಾಪಟ್ಟೆ ಕಷ್ಟ. ಹಂಗಾಗಿ ಸಿ ಯಾವ್ದ್ಯಾವ್ದು ಸಿಗುತ್ತೆ ಅದನ್ನು ತೊಗೊಂಡು ತೊಗೊಂಡು ಹಾಗೆ ಮುಂದೆ ಹೋದೆ. ತೋರಿಸ್ತೀನಿ ನಾನು ಏನೇನೆಲ್ಲ ಶಾಪಿಂಗ್ ಮಾಡಿದ್ದೀನಿ ಅಂತ. ಮಗನಿಗೆ ಬಟ್ಟೆನ ನೋಡ್ತಾ ಇದ್ದೀನಿ ಇವಾಗ. ಮಕ್ಳಿಗಂತೂ ಎಷ್ಟು ಬಟ್ಟೆ ಇದ್ರೂ ಸಾಕಾಗೋದೇ ಇಲ್ಲ. ಹಾಗೆ ಬೆಳೆಯೋ ಮಕ್ಕಳಿಗೆ ಸ್ವಲ್ಪ ಬಟ್ಟೆಗಳು ಬೇಕಾಗುತ್ತೆ. ಹಾಗೆ ಸೈಜ್ಗಳು ಅಷ್ಟೇ, ಮುಂದಕ್ಕೆ ಯೂಸ್ ಆಗುತ್ತೆ ಅಂತ ದೊಡ್ಡದು ತಗೊಂಡ್ರೆ ಇವಾಗ ಚೆನ್ನಾಗಿ ಕಾಣಿಸಲ್ಲ. ಹಂಗಾಗಿ ಇವತ್ತಿಗೆ ನೋಡೋಣ ಅಂತ ತಗೊಂಡ್ರೆ ಒಂದು ಸ್ವಲ್ಪ ದಿನಕ್ಕೆಲ್ಲ ಟೈಟ್ ಆಗಿಬಿಡುತ್ತೆ, ಆ ಥರ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ, ಎಷ್ಟೋ ಬಟ್ಟೆಗಳು ಅದೇ ಥರ ವೇಸ್ಟ್ ಆಗುತ್ತೆ. ಈಗ ನೆಕ್ಸ್ಟು ಗೌರಿ ಹಬ್ಬ ಬೇರೆ ಇದೆ. ಗಣೇಶಂಗೆ ಗಣೇಶನ ಹಬ್ಬದ ದಿನ ನಾವು ನಾಗರು ಮಾಡ್ತೀವಿ, ಆವಾಗಲೂ ಕೂಡ ಹೊಸ ಬಟ್ಟೆ ಬೇಕು. ಹಾಗಾಗಿ ಒಟ್ಟಿಗೆ ಒಂದು ಮೂರು ಪೇರು ಒಟ್ಟಿಗೆ ತೊಗೊಂಬಿಟ್ಟೆ. ನನ್ನ ಮಗಂಗೆ ಈ ಥರ ಶರ್ಟ್ಗಳು ಚೆನ್ನಾಗಿ ಕಾಣಿಸುತ್ತೆ ಟೀ ಶರ್ಟ್ಗಿಂತ ಅಂದ್ಬಿಟ್ಟು ಒಂದೇ ಸಲ ಒಂದು ಮೂರು ಪೇರ್ನ ತಗೊಂಡೆ. ಹೋಲ್ಸೇಲ್ ಶಾಪ್ ಆಗಿರೋದ್ರಿಂದ ಒಂದೇ ಸಲ ಜಾಸ್ತಿ ಐಟಮ್ ತಗೊಂಡಾಗ ನಾವು ಬಾರ್ಗೇನಿಂಗ್ ಕೂಡ ಮಾಡ್ಬೋದು, ಒಂದು ಸ್ವಲ್ಪ ಕಡಿಮೆ ಮಾಡಿ ಕೊಡ್ತಾರೆ. ಹಂಗಾಗಿ ತಗೊಂಡೆ. ಅದಾದಮೇಲೆ ಅಲ್ಲೇ ಪಕ್ಕದಲ್ಲೇ ನೈಟೀಸ್ ಹಾಕಿದ್ರು. ನನಗೇನು ನೈಟಿ ತಗೋಬೇಕಂತ ಇಂಟೆನ್ಷನ್ ಇರಲಿಲ್ಲ, ಬಟ್ ನೋಡಿ ಇಷ್ಟ ಆಯಿತು. ಹಾಗೆ ನಮ್ಮ ಫೇವ್ರೇಟ್ ಕಲರಲ್ಲಿ ಕೂಡ ಇದ್ದಿದ್ದರಿಂದ ಒಂದೆರಡು ನೈಟಿಗಳನ್ನೂ ಕೂಡ ತಗೊಂಡೆ. ಬೇಕಾಗುತ್ತೆ ಮನೆಯಲ್ಲಿ ಹಾಕೊಳ್ಳೋದಕ್ಕೆ, ಕಂಫರ್ಟಬಲ್ ನೈಟಿ ಅಷ್ಟು ಕಂಫರ್ಟಬಲ್ ಡ್ರೆಸ್ಸು ಬೇರೆ ಯಾವುದೂ ಇಲ್ಲ ಅಂತಲೇ ಹೇಳ್ಬೋದು ಅಲ್ವಾ. ಎಷ್ಟೋ ಜನ ಹೆಣ್ಮಕ್ಳಿಗೆ ಇದೇ ಥರ ಫೀಲ್ ಆಗಿರುತ್ತೆ. ಅದನ್ನು ಕೂಡ ತಗೊಂಡೆ. ಅದಾದಮೇಲೆ ಮತ್ತೆ ಮುಂದೆ ಹಾಗೆ ಬರಬೇಕಾದ್ರೆ ಫುಲ್ಲು ಲೈಟಿಂಗ್ಸು. ಈಗಂತೂ ವರಮಹಾಲಕ್ಷ್ಮಿ ಡೆಕೋರೇಷನ್ಗೆ ಸಿಕ್ಕಾಪಟ್ಟೆ ಲೈಟಿಂಗ್ಸ್ಗಳಂತೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಬಂದ್ಬಿಟ್ಟಿದೆ. ನನಗೆ ಈ ಥರ ಲೀಫಲ್ಲಿರೋದು ಲೈಟ್ ಸಖತ್ ಇಷ್ಟ ಆಗೋಯ್ತು ನೋಡಿದ ತಕ್ಷಣ. ಹಾಗಾಗಿ ಆ ಒಂದು ಲೈಟ್ನು ಕೂಡ ತಗೊಂಡೆ.
ಇದೊಂದು ಟೂ ಫಿಫ್ಟಿ ಏನೋ ಹೇಳಿದ್ರು. ಇದ್ರಲ್ಲಿ ಬಾರ್ಗೇನಿಂಗ್ ಎಲ್ಲ ಏನಿಲ್ಲ, ಫಿಕ್ಸೆಡ್ ಪ್ರೈಸು. ಹಬ್ಬದ ಟೈಮಲ್ಲಂತೂ ಈ ಥರ ಐಟಮ್ಗಳನ್ನೆಲ್ಲ ನಾವು ಬಾರ್ಗೇನಿಂಗ್ ಮಾಡೋಕ್ಕೆ ಆಗಲ್ಲ. ಆನ್ಲೈನಲ್ಲಿ ತರ್ಸೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಆನ್ಲೈನಲ್ಲಿ ಇನ್ನೂ ಪ್ರೈಸೆಲ್ಲ ಜಾಸ್ತಿ ಇತ್ತು. ಹಾಗಾಗಿ ಇಲ್ಲೇ ತಗೊಂಡೆ. ಹಾಗೆ ಇವಾಗ ನಾನು ನನ್ನ ಮಗಳಿಗೊಂದು ಡ್ರೆಸ್ ತಗೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ಹಬ್ಬದ ದಿನ ಹಾಕ್ಕೊಳ್ಳಿ ಹೊಸದು ಅಂದ್ಬಿಟ್ಟು ನೋಡ್ತಾ ಇದ್ದೆ. ಈ ಥರ ಪ್ಯಾಟ್ರನ್ ನನ್ನ ಹತ್ರ ಇರಲಿಲ್ಲ. ಈಗ ಹೆಂಗಾಗಿದೆ ಅಂದರೆ, ನಾನು ಈ ಥರ ಡ್ರೆಸ್ಗಳು ತೊಗೊಂಬಿಟ್ರೆ ಒಂದು ಸ್ಟಿಚ್ ಹಾಕ್ಕೊಟ್ರೆ ನನ್ನ ಮಗಳಿಗಾಗುತ್ತೆ. ನನ್ನ ಮಗಳು ಒಂದೇ ಸಲ ಹಾಕೋದು, ಮತ್ತೆ ನೆಕ್ಸ್ಟ್ ಟೈಮ್ ಅವಳಿಗೆ ಎಕ್ಸಾಕ್ಟ್ ಸೈಜ್ ತಂದರೆ ನಾನು ಅವಳು ಇನ್ನೊಂದು ಸಲ ಹಾಕೋ ಅಷ್ಟರಲ್ಲಿ ಟೈಟಾಗಿ ಹೋಗಿರುತ್ತೆ. ಹಂಗಾಗಿ ಈಗ ನನ್ನ ಸೈಜಲ್ಲೇ ಡ್ರೆಸ್ನ ತಗೊಂಡು ಅದಕ್ಕೆ ಒಂದು ಸ್ಟಿಚ್ ಹಾಕ್ಬಿಟ್ಟು ನನ್ನ ಮಗಳಿಗೆ ಕೊಡ್ತೀನಿ. ಒಂದು ಮೊದಲನೇ ಸಲ ನನ್ನ ಮಗಳು ಹಾಕಿದ್ಮೇಲೆ ನೆಕ್ಸ್ಟ್ ಆ ಡ್ರೆಸ್ ನನಗಾಗುತ್ತೆ. ಯಾಕಂದ್ರೆ ನಾನು ಬಟ್ಟೆಗಳನ್ನ ಜಾಸ್ತಿ ಯೂಸ್ ಮಾಡ್ತಿರ್ತೀನಿ. ನನ್ನ ಮಗಳು ಹಬ್ಬದ ಟೈಮಲ್ಲಿ ಅಷ್ಟೇ, ಇಲ್ಲ ಎಲ್ಲರೂ ಹೊರಗಡೆ ಹೋದಾಗ ಅಷ್ಟೇ ಕಲರ್ ಡ್ರೆಸ್ ಹಾಕೋದು. ಪ್ರತಿದಿನ ಯೂನಿಫಾರ್ಮೇ ಇರೋದ್ರಿಂದ ಬಟ್ಟೆಗಳು ಸಖತ್ ವೇಸ್ಟ್ ಆಗುತ್ತೆ. ಹಂಗಾಗಿ ಈಗ ಈ ಥರ ಪ್ಲ್ಯಾನ್ ಮಾಡಿದ್ದೀನಿ. ಹಾಗೆ ಮುಂದೆ ಬಂದರೆ ಇಲ್ಲಿ ರೋಡ್ ಸೈಡಲ್ಲೇ ಜ್ಯುವೆಲ್ಸ್ನೆಲ್ಲ ಇಟ್ಕೊಂಡಿದ್ರು, ಈ ಥರ ಬೀಡ್ಸ್ದು. ಇದು ಫಸ್ಟ್ ಟೈಮ್ ನಾನು ನೋಡಿದ್ದು, ತುಂಬಾ ಚೆನ್ನಾಗಿತ್ತು. ಸುದರ್ಶನ್ ಹೋಗೋ ರೋಡಲ್ಲಿ ಸ್ವಲ್ಪ ಪಕ್ಕದಲ್ಲೇ ರೋಡ್ ಸೈಡಲ್ಲಿ ಇಟ್ಕೊಂಡಿದ್ರು. ನೋಡೋಕೆ ನೋಡಿ ಎಷ್ಟು ಸಕ್ಕತ್ತಾಗಿದೆ ಅಲ್ವಾ. ಹಾಗೆ ಪ್ರೈಸು ಕೂಡ ಅಷ್ಟೇ ಜಾಸ್ತಿ ಅಂತ ಏನು ಅನ್ನಿಸ್ಲಿಲ್ಲ. ಒಂದು two fifty, three hundred, five hundred, eight hundred ಈ ರೇಂಜಲ್ಲಿ ಇತ್ತು. ಎಲ್ಲ ಬಿಲೋ ಒನ್ ತೌಸಂಡಲ್ಲೇ ಇತ್ತು. ನಾವು ಇನ್ನೂ ಗ್ರ್ಯಾಂಡಾಗಿರೋದು ನೋಡ್ತೀವಿ ಅಂದರೆ ಅದಕ್ಕಿಂತ ಜಾಸ್ತಿದು ಕೂಡ ಇತ್ತು. ಬಟ್ ನಮಗೀಗ ಸಿಂಪಲ್ಲಾಗಿ ಸೆಲ್ಫ್ ಯೂಸಿಗಾದರೆ ಆರಾಮಾಗಿ ಈ ಥರ ತಗೋಬೋದು. ಬೀಡ್ಸ್ ಹಾರಗಳಂತೂ ಸಖತ್ತಾಗಿತ್ತು ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಚೆನ್ನಾಗಿತ್ತು, ನೋಡಿದ ತಕ್ಷಣ ಇಷ್ಟ ಆಯಿತು. ಹಂಗಾಗಿ ಅಲ್ಲೇ ಒಂದಷ್ಟು ನೆಕ್ ಪೀಸ್ಗಳನ್ನ ತಗೊಂಡೆ. ನನ್ನ ಮಗಳಿಗೂ ಕೂಡ ಯೂಸ್ ಆಗುತ್ತೆ, ಹಾಗೆ ನನಗೂ ಯೂಸ್ ಆಗುತ್ತೆ ಅಂತ. ನೋಡಿ ಈ ಕಲರು ವೀಡಿಯೋದಲ್ಲಿ ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ, ಬಟ್ ಅಲ್ಲಿ ನೋಡೋದಕ್ಕೆ ನನಗೆ ಕೆಲವೊಂದು ಸಲ ಅನಿಸುತ್ತೆ ಬೇಡದೇ ಇರೋದೆಲ್ಲ ತಗೋಬಾರ್ದು, ಸುಮ್ಮನೆ ನೋಡಿದ್ದೆಲ್ಲ ಆಸೆ ಪಡಬಾರ್ದು ಅಂತ. ಆದರೆ ಹೆಣ್ಮಕ್ಳಿಗೆ ಏನು ಗೊತ್ತಾ, ಎಷ್ಟಿದ್ರೂ ಸಾಕಾಗಲ್ಲ, ಹಾಗೆ ಎಷ್ಟು ನೋಡಿದ್ರೂ ಸಾಕಾಗಲ್ಲ. ಏನಾದರೂ ಇಷ್ಟ ಆದ ತಕ್ಷಣ ತಗೋಬೇಕಂತ ಅನಿಸುತ್ತೆ. ಹಾಗಾಗಿ ಆ ನನ್ನ ಕೈಯಲ್ಲಿ ಬಲಗೈಯಲ್ಲಿ ಇದೆಯಲ್ಲ ಪರ್ಪಲ್ ಸ್ಟೋನ್ದು, ಅದನ್ನು ತಗೊಂಡೆ. ನನ್ನ ಮಗಳ ಡ್ರೆಸ್ಗೆ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಈ ಒಂದು ಪರ್ಪಲ್ ಹಾರನ ಕೇಳಿದೆ. ಅದು ಸ್ವಲ್ಪ ಜಾಸ್ತಿ ಹೇಳಿದ್ರು ಅವರು. ಹಂಗೆ ಹೇಗೂ ಸೀಸನ್ ಟೈಮ್ ಅಲ್ವಾ, ಹೆಂಗೂ ತಗೊತಾರೆ ಅಂತ ಕೆಲವೊಂದು ಸಲ ಜಾಸ್ತಿ ಹೇಳ್ಬಿಡ್ತಾರೆ. ನಾನು ಕೆಳಗಡೆ ಇಟ್ಟಾಗ ಕೇಳಿದಾಗ ಒಂದು ಪ್ರೈಸ್ ಹೇಳಿದ್ರು, ನಾನು ಕೈಗೆ ಎತ್ಕೊಂಡು ಅವ್ರನ್ನ ಹತ್ರ ಕೇಳಿದ್ಮೇಲೆ ಒಂದು ಪ್ರೈಸ್ ಹೇಳಿದ್ರು. ಹಂಗಾಗಿ ನನಗೆ ಓ ಯಾಕೋ ಬೇಡ ಅಂತ ಅನ್ನಿಸ್ತು. ಸರಿ ಆಯಿತು ಅಂದ್ಬಿಟ್ಟು ಹೇಗೂ ಇಷ್ಟೊತ್ತವರೆಗೂ ನಿಂತು ಮಾತಾಡಿದ್ದಕ್ಕೆ ಅವ್ರಿಗೂ ಬೇಜಾರಾಗಬಾರ್ದು ಅಂದ್ಬಿಟ್ಟು ಒಂದು ಸರನ ಅಲ್ಲಿಂದ ತಗೊಂಡು ಹಾಗೆ ನಾವು ಮುಂದೆ ಹೋಗ್ತಾ ಇದ್ದೀನಿ. ನಾನು ತಗೊಂಡೋದಂಥ ಬ್ಯಾಗು ನಮ್ಮ ಶಾಪಿಂಗಿಗೆ ಇವತ್ತು ಸಾಕಾಗಲ್ಲ ಅಂತ ಅನ್ನಿಸ್ತು. ಹಂಗಾಗಿ ಅಲ್ಲೇ ರೋಡ್ ಸೈಡಲ್ಲಿ ಈ ಥರ ಬ್ಯಾಗ್ಗಳನ್ನು ಕೂಡ ಮಾರ್ತಾ ಇರ್ತಾರೆ. ಇದು ಅಷ್ಟೇ one fifty, two hundred, two fifty ಆ ಥರ ಇರುತ್ತೆ, ಸೈಜ್ಗಳ ಮೇಲೆ ಡಿಪೆಂಡು. ಹಂಗಾಗಿ ಒಂದು ಬ್ಯಾಗು ಕೂಡ ತಗೊಂಡೆ. ಪ್ರತಿ ಸಲ ಅನ್ಕೊತೀನಿ ಹೋಗ್ಬೇಕಾದ್ರೆ ಮನೆಯಿಂದನೇ ಬ್ಯಾಗ್ ತಗೊಂಡು ಹೋಗ್ಬೇಕು ಅಂತ.
ಆದರೆ ಆ ಹೋಗೋ ಗಡಿಬಿಡಿಯಲ್ಲಿ ಮರ್ತೇ ಹೋಗುತ್ತೆ. ಪ್ರತಿ ಸಲ ಹೋದಾಗಲೂ ಈ ಥರ ಒಂದೊಂದು ಬ್ಯಾಗ್ಗಳನ್ನ ತರೋದೇ ಆಗೋಗ್ಬಿಟ್ಟಿದೆ. ಬಟ್ ಯೂಸ್ ಆಗುತ್ತೆ, ಅದೇನು ನಮಗೇನು ಲಾಸ್ ಏನಿಲ್ಲ, ಚೆನ್ನಾಗಿದೆ. ಆರಾಮಾಗಿ ಎಲ್ಲಾದರೂ ಹೋಗ್ತೀವಿ, ದೇವಸ್ಥಾನಕ್ಕೆಲ್ಲ ಹೋಗುವಾಗ ತಗೊಂಡೋಗ್ಬೋದು, ಇಲ್ಲ ಎಲ್ಲಾದರೂ ಹೊರಗಡೆ ಹೋಗ್ತೀವಿ ಅಂದಾಗಲೂ ಯೂಸ್ ಆಗುತ್ತೆ ಮತ್ತು ಅಂದ್ಬಿಟ್ಟು ತಗೊಂಡೆ ಅದೊಂದು ಬ್ಯಾಗ್ನ. ಚೆನ್ನಾಗಿದೆ, ಫುಲ್ ಕಂಫರ್ಟಬಲ್ ಆಗಿರುತ್ತೆ ನೋಡಿ. ಆರಾಮಾಗಿ ಈ ಥರ ನೇತಾಕೊಂಡು ಆರಾಮಾಗಿ ಶಾಪಿಂಗ್ನ ಮಾಡ್ಬೋದು. ಇವಾಗ ನಾವು ಹೋಗ್ತಿರೋದು ಸುದರ್ಶನ್ ಸಿಲ್ಕ್ ಇದೆಯಲ್ಲ ಆ ರೋಡಲ್ಲಿ, ನೋಡೋಣ ಹೇಗಿದೆ ಇವತ್ತು ಅಂತ ಹೋದ್ವಿ. ಬಟ್ ಸೀರೆ ಎಲ್ಲ ಆಲ್ರೆಡಿ ಶಾಪಿಂಗ್ ಆಗಿದ್ದರಿಂದ ನಾನು ಇವತ್ತು ಸೀರೆ ಮತ್ತೆ ನೋಡೋದು ಬೇಡ ಅಂತ ಡಿಸೈಡ್ ಆಗಿಬಿಟ್ಟಿದ್ದೆ. ಯಾಕಂದರೆ ಆಲ್ಮೋಸ್ಟು ಈ ಸಲ ನಾನು ತುಂಬ ಸೀರೆಗಳನ್ನ ತಗೊಂಡಿದ್ದೀನಿ ಇತ್ತೀಚೆಗೆ. ಹಾಗೆ ಚಿಕ್ಕಪೇಟೆಗೆ ಹೋಗಿ ಹುಡುಕಿ ತಗೋಬೇಕಂತ ಏನಿಲ್ಲ ನಮಗೆ. ಈಗ ನಾನೇ ಸ್ಯಾರಿ ಬಿಸ್ನೆಸ್ ಎಲ್ಲ ಮಾಡ್ತಿರೋದ್ರಿಂದ ಅಲ್ಲಿಂದನೇ ನಾನು ತರಿಸ್ಕೊಂಬಿಟ್ಟಿದ್ದೀನಿ. ಹಂಗಾಗಿ ನನಗೆ ಇವತ್ತು ಸೀರೆ ನೋಡೋ ಅಂಥ ಒಂದು ಟೆನ್ಷನ್ ಕಡಿಮೆ ಆಯಿತು. ನಾನಿವತ್ತು ಮೇಯ್ನ್ ಬಂದಿರೋ ಅಂಥ ಉದ್ದೇಶ ಏನಂದರೆ, ನನಗೆ ಈ ಥರ ಇವಾಗ ತಂಜಾವೂರು ಪೇಂಟಿಂಗಲ್ಲಿ ಲಕ್ಷ್ಮಿ ಬಂದಿದೆ, ಈ ವರ್ಷನೇ ಬಂದಿರೋದು ಇದು. ನಾನು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದ್ದೆ, ನನಗೂ ಕೂಡ ಈ ಥರ ಒಂದು ಲಕ್ಷ್ಮಿ ಈ ಸಲ ಇಡಬೇಕಂತ ಆಸೆ ಆಗಿತ್ತು. ನೋಡೋಣ ಅಂತ ಪೆಂಡಿಂಗಲ್ಲಿ ಇಟ್ಟಿದ್ದೆ, ಈಗ ಇರೋದೇ ಸಾಕು ಅಂತಲೂ ಒಂದು ಸಲ ಅನ್ನಿಸ್ತಿತ್ತು. ಬಟ್ ಇನ್ಸ್ಟಾಗ್ರಾಮಲ್ಲಿ ಬರೀ ಅದೇ ವೀಡಿಯೋಸೇ ಬರ್ತಿತ್ತು, ಅದನ್ನ ನೋಡಿದಾಗೆಲ್ಲ ಇಲ್ಲ ಈ ಸಲ ಈ ಥರ ಲಕ್ಷ್ಮೀನ ತರಲೇಬೇಕಂತ ನನಗೂ ಕೂಡ ಅನಿಸೇ ಬಿಡ್ತು. ಹಂಗಾಗಿ ಇವತ್ತು ಫಸ್ಟ್ ಮೇಯ್ನ್ ಇಂಟೆನ್ಷನ್ ಬಂದು ಲಕ್ಷ್ಮಿ ಶಾಪಿಂಗ್ ಮಾಡ್ಬೇಕಂತಾನೆ ಬಂದ್ವಿ. ರಾಜ ಮಾರ್ಕೆಟ್ ಒಳಗಡೆ ಇವಾಗ ನಾನು ಹೋಗ್ತಾ ಇದ್ದೀನಿ. ಅಲ್ಲಿ ಸ್ಟಾರ್ಟಿಂಗಲ್ಲೇ ಒಂದು ಶಾಪಲ್ಲಿ ಕೇಳಿದೆ, ಪ್ರೈಸ್ ಸ್ವಲ್ಪ ಜಾಸ್ತಿನೇ ಹೇಳಿದ್ರು. ಬಟ್ ಲಾಸ್ಟ್ ಪೀಸು ಇನ್ನೇನು ಹಬ್ಬ ಟೂ ಡೇಸ್ ಅಷ್ಟೇ ಅಲ್ವಾ, ಅಷ್ಟರಲ್ಲಿ ಸ್ಟಾಕ್ ಖಾಲಿ ಆಗಲಿ ಅಂದ್ಬಿಟ್ಟು ಕಮ್ಮಿ ಮಾಡಿಕೊಡ್ತೀವಿ ಅಂತ ಅಂದರು. ಆದ್ರೂ ಅದು ಜಾಸ್ತಿ ಅಂತಲೇ ಅನ್ನಿಸ್ತು ನನಗೆ. ಹಂಗಾಗಿ ಬೇಡ, ನೋಡೋಣ, ಇನ್ನೂ ಎಷ್ಟೊಂದು ಶಾಪ್ಗಳಿದೆ, ಒಂದಲ್ಲ ಒಂದು ಕಡೆ ನೋಡಿ ತಗೋಬೇಕು. ಹೋದ ತಕ್ಷಣ ಒಂದಕ್ಕೆ ಸ್ಟಿಕ್ ಆನ್ ಆಗೋದು ಬೇಡ ಅಂದ್ಬಿಟ್ಟು ನೋಡಿ ಎಷ್ಟು ಜನ ಶಾಪಿಂಗ್ ಮಾಡ್ತಿದ್ದಾರೆ ಅಂತ. ಸಿಕ್ಕಾಪಟ್ಟೆ ಜನ ಇದ್ದರು, ಮಳೆ ಕೂಡ ಬರ್ತಿತ್ತು ಲೈಟಾಗಿ, ಆದರೂ ಕೂಡ ಮ ಜನಗಳದ್ದು ಶಾಪಿಂಗ್ ಅಂತೂ ನಿಂತಿಲ್ಲ. ಒಂದೊಂದು ಶಾಪಲ್ಲಿ ಒಂದೊಂದು ಪ್ರೈಸ್ನ ಇಟ್ಟಿದ್ರು, ಅದು ಜುವೆಲ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಆಲ್ಮೋಸ್ಟು ಲಕ್ಷ್ಮಿ ಮುಖವಾಡ ಬಂದು ತೌಸಂಡ್ ಟೂ ಹಂಡ್ರೆಡಿಂದ ಟೂ ತೌಸಂಡ್ ಒಳಗಡೆ ಪ್ಲೈನ್ ಮುಖವಾಡ ಸಿಗುತ್ತೆ. ಅದನ್ನೇ ತಂದು ನಾನೇ ಈ ಥರ ನಮ್ಮ ಹತ್ರ ಇರೋ ಜ್ಯುವೆಲರಿಲೇ ಡೆಕೋರೇಷನ್ ಮಾಡೋಣ ಅಂತ ಕೂಡ ಪ್ಲ್ಯಾನ್ ಮಾಡಿದ್ದೆ. ಬಟ್ ಆ ಜ್ಯುವೆಲ್ಸ್ನೆಲ್ಲ ಕಟ್ ಮಾಡೋದು ಅದೆಲ್ಲ ಸ್ವಲ್ಪ ರಿಸ್ಕ್ ಕೆಲಸ, ಹಂಗಾಗಿ ಅಲ್ಲೇ ಮಾಡಿಸ್ಕೊಂಡೆ ಬಂದ್ಬಿಡೋಣ, ನಮ್ಗೆ ಯಾವ ರೀತಿ ಬೇಕೋ ಆ ಥರ ಕಸ್ಟಮೈಸ್ ಮಾಡಿಕೊಡ್ತಾರೆ. ನಾವು ಯಾವ ಜ್ಯುವೆಲ್ಸ್ನ ಸೆಲೆಕ್ಟ್ ಮಾಡ್ತೀವೋ ಆ ಜ್ಯುವೆಲ್ಸ್ನ ಹಾಕಿ ಕಸ್ಟಮೈಸ್ ಕೂಡ ಮಾಡಿಕೊಡ್ತಾರೆ. ಅದೇ ಥರ ನಾನು ಕೂಡ ಇವಾಗ ಮಾಡಿಸ್ತಾ ಇದ್ದೀನಿ. ಸ್ವಲ್ಪ ನಮ್ಮ ಹತ್ರ ಏನಾದರೂ ಬೆಳ್ಳಿ ಮುಖವಾಡ ಇದೆ ಅಂದರೆ ಅದನ್ನು ಕೂಡ ತಗೊಂಡೋಗಿ ಕೊಟ್ಟರೆ ಈ ಥರ ಪೇಂಟಿಂಗ್ ಎಲ್ಲ ಮಾಡಿ ಅದಕ್ಕೂ ಕೂಡ ಅಲಂಕಾರ ಎಲ್ಲ ಮಾಡಿ ಕೊಡ್ತಾರೆ. ಬಟ್ ಅಷ್ಟೆಲ್ಲ ಟೈಮ್ ಇರಲಿಲ್ಲ, ಹಂಗಾಗಿ ರೆಡಿನೇ ತೊಗೊಂಬಿಡೋಣ ಅಂದ್ಬಿಟ್ಟು ನಾನಿವಾಗ ನೋಡ್ತಾ ಇದ್ದೀನಿ. ನೋಡಿ ಈ ಒಂದು ಲಕ್ಷ್ಮಿ ಎಷ್ಟು ಲಕ್ಷಣವಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ನನಗೂ ಇದು ನೋಡಿದ ತಕ್ಷಣ ಇಷ್ಟ ಆಗೋಯ್ತು. ಬಟ್ ಅಲ್ಲಿ ಇನ್ನೊಬ್ರು ಕಸ್ಟಮರ್ ಇದ್ದರು, ಅವರು ತುಂಬ ಅರ್ಜೆಂಟಲ್ಲಿದ್ದರು. ಹಂಗಾಗಿ ಸರಿ ಆಯಿತು ತಗೊಳ್ಳಿ ನೀವೇ ಅಂದ್ಬಿಟ್ಟು ಅವ್ರಿಗೆ ಕೊಟ್ಟು ಕಳಿಸಿ ನಾನು ಸ್ವಲ್ಪ ಹೊತ್ತು ಕೂತ್ಕೊಂಡು ಅಲ್ಲೇ ವೆಯ್ಟ್ ಮಾಡಿ ನನಗೆ ಯಾವ ಥರ ಬೇಕೋ ಆ ಥರ ಕಸ್ಟಮೈಸ್ನ ಮಾಡಿಸ್ಕೊಂಡು ಬಂದೆ. ಫೈನಲಿ ನಿಜವಾಗ್ಲೂ ತುಂಬಾ ಖುಷಿ ಆಯಿತು ಈ ಸಲ.
ಈ ಥರ ಒಂದು ಮಾಡಬೇಕಂತ ಅಂದ್ಕೊಂಡಿದ್ದೆ, ಲಕ್ಷ್ಮಿ ಈ ಥರ ಕೂರಿಸ್ಬೇಕು ಅಂತ. ಅದೇ ಥರ ಏನೇನು ಬೇಕೋ ಎಲ್ಲ ನಾನು ಕೂಡ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ. ನಾನಂತೂ ತುಂಬಾ ಎಕ್ಸೈಟ್ ಆಗಿದ್ದೀನಿ ಅಂತಲೇ ಹೇಳ್ಬೋದು. ಈ ವರ್ಷದ ವರಮಹಾಲಕ್ಷ್ಮಿ ಹೇಗೆ ಬರುತ್ತೆ ಅಂತ ನೋಡೋಕ್ಕೆ. ನಾನೇ ಅಲ್ಲ, ಹಬ್ಬ ಮಾಡೋ ಅಂಥ ಎಲ್ಲ ಹೆಣ್ಮಕ್ಳು ಕೂಡ ಅಷ್ಟೇ ಅಲ್ವಾ, ಏನೋ ಒಂಥರ ಫುಲ್ ಖುಷಿ. ಯಾವ ಹಬ್ಬಕ್ಕೂ ಇಷ್ಟೊಂದು ಎಕ್ಸೈಟ್ಮೆಂಟ್ ಇರಲ್ಲ ಅನಿಸುತ್ತೆ, ವರಮಹಾಲಕ್ಷ್ಮಿಗೆ ಮಾತ್ರ ಅಷ್ಟು ಇಷ್ಟಪಟ್ಟು ಎಲ್ಲ ಹೆಣ್ಮಕ್ಳು ಮಾಡ್ತಾರೆ. ಹಾಗೆ ಈ ಸಲ ಆನೆಗಳು ಕೂಡ ತರೋಣ ಅಂತ ಅಂದ್ಕೊಂಡಿದ್ದೆ, ಅದನ್ನು ಇವಾಗ ನೋಡ್ತಾ ಇದ್ದೀನಿ. ಇದು ಅಷ್ಟೇ, ಒಂದೊಂದು ಶಾಪಲ್ಲಿ ಒಂದೊಂದು ಪ್ರೈಸ್ ಹೇಳ್ತಾರೆ. ಹೆವಿ ಕಾಸ್ಟ್ಲಿ ಹಬ್ಬದ ಟೈಮಲ್ಲಿ ಹೋಗ್ತೀವಿ ಅಂದರೆ ಇದೇನಿದ್ರು ಒಂದು ತಿಂಗಳು ಮುಂಚೆನೇ ಶಾಪಿಂಗ್ ಮಾಡ್ಕೊಂಬಿಟ್ರೆ ಸ್ವಲ್ಪ ಕಡಿಮೆಗೆ ಸಿಗುತ್ತೆ. ಹಬ್ಬ ಇನ್ನೊಂದು ವಾರ ಎರಡು ವಾರ ಇದೆ ಅನ್ನಂಗೆ ಹೋದ್ವಿ, ಎಲ್ಲ ತ್ರೀ ಡೇಸ್ ಫೋರ್ ಡೇಸ್ ಇನ್ನಂಗೆ ಇದೆ ಅಂತ ಹೋದ್ವಿ ಅಂದರೆ ಹೆವಿ ಕಾಸ್ಟ್ಲಿ ಹೇಳ್ತಾರೆ. ಫೈನಲಾಗಿ ಒಂದು ಪೇರ್ ಆನೆಗಳನ್ನೂ ಕೂಡ ತೊಗೊಂಬಂದೆ. ತ್ರೀ ತೌಸಂಡ್ ಹೇಳಿದ್ರು, ಬಾರ್ಗೇನಿಂಗ್ ಮಾಡಿ ಫೈನಲಾಗಿ ಒಂದು ಟೂ ತೌಸಂಡಿಗೆ ಒಪ್ಪಿಸಿ ನಾನು ತೊಗೊಂಬಂದಿದ್ದೀನಿ. ಚೆನ್ನಾಗಿದೆ, ತೋರಿಸ್ತೀನಿ ಹಬ್ಬದ ದಿನ ಹೇಗಿದೆ ಆನೆ ಅಂತ. ಅದಾದಮೇಲೆ ಇವ್ರಿಗೆ ಕಸ್ಟಮೈಸ್ ಮಾಡೋದಕ್ಕೆ ಹೇಳೋಗಿದ್ದೆ, ಅಷ್ಟರಲ್ಲಿ ಆನೆ ಶಾಪಿಂಗ್ ಮಾಡ್ಕೊಂಬರೋಣ ಅಂತ ಮಾಡ್ತಾಯಿದ್ರು. ಕಸ್ಟಮರ್ಸ್ ಎಲ್ಲ ಜಾಸ್ತಿ ಇದ್ದಿದ್ರಿಂದ ಅವ್ರಿಗೂ ಕೂಡ ಟೈಮ್ ಕೊಡಬೇಕಾಗುತ್ತೆ ಸ್ವಲ್ಪ. ಸರಿ ಆಯಿತು ಮಾಡಿ ನಿಧಾನಕ್ಕೆ ಅಂದ್ಬಿಟ್ಟು ಮಾಡಿಸ್ತಾ ಇದ್ದೀನಿ. ಹಾಗೆ ನನ್ನ ಫ್ರೆಂಡ್ ಕೂಡ ನನಗೊಂದು ಈ ಥರದ್ದು ಲಕ್ಷ್ಮಿನ ತಂದುಕೊಡು ನೀನು ಹೋದರೆ ಅಂತ ಕೇಳಿದರು. ಅವ್ರದ್ದು ಕೂಡ ಹಾಗೆ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ಇನ್ನೊಬ್ಬರು ಕ್ಲೈಂಟ್ ನೋಡಿ ಹೆವಿ ಜ್ಯುವೆಲ್ಸ್ನ ಹಾಕಿ ರೆಡಿ ಮಾಡಿಸ್ತಿದ್ರು. ಅದೆಲ್ಲ ಬಂದು ಟೆನ್ ತೌಸಂಡ್ ಮೇಲಾಗುತ್ತೆ. ನಾವು ಜ್ಯುವೆಲ್ಸ್ನ ಯಾವ ರೀತಿ ಸೆಲೆಕ್ಟ್ ಮಾಡ್ತೀವೋ ಅದಕ್ಕೆ ತಕ್ಕಂಗೆ ಪ್ರೈಸ್ ಡಿಪೆಂಡ್ ಆಗುತ್ತೆ. ಸ್ಟಾರ್ಟಿಂಗ್ ಪ್ರೈಸ್ ಬಂದು ಟೂ ಪಾಯಿಂಟ್ ಫೈವ್ ತ್ರೀ ತೌಸಂಡಿಂದ ಹಿಡಿದು ನಿಮ್ಗೆ ಹದಿನೈದು ಇಪ್ಪತ್ತು ಸಾವಿರದವರೆಗೂ ಲಕ್ಷ್ಮಿಗಳು ಸಿಗುತ್ತೆ. ನಾನೊಂದು ನಾನು ತಗೊಂಡಂಥ ಲಕ್ಷ್ಮಿ ಪ್ರೈಸ್ ಬಂದು ತ್ರೀ ತೌಸಂಡ್. ನೋಡಿ ಇದು ಅವರು ಮೂರು ಸಾವಿರದ ಎಂಟುನೂರು ಹೇಳಿದ್ರು. ಫೈನಲಾಗಿ ನಾನು ಮಾತಾಡಿ ಮೂರು ಸಾವಿರಕ್ಕೆ ಒಪ್ಪಿಸ್ದೆ. ಹಾಗೆ ನನ್ನ ಫ್ರೆಂಡ್ದು ಟೂ ಪಾಯಿಂಟ್ ಫೈವು, ಸ್ವಲ್ಪ ಸೈಜ್ ಚಿಕ್ಕ ಇದೆ. ಎರಡು ಲಕ್ಷ್ಮಿನ ತಗೊಂಡು ಹಾಗೆ ಮುಂದೆ ಬಂದ್ವಿ. ಈಗ ರಾಖಿ ಹಬ್ಬ ಕೂಡ ಇನ್ನೇನು ಹತ್ರ ಬರ್ತಿದೆಯಲ್ಲ, ಹಾಗಾಗಿ ಹೋಲ್ಸೇಲ್ ಶಾಪಲ್ಲಿ ರಾಖಿ ಶಾಪಿಂಗ್ ಕೂಡ ಮಾಡ್ಕೊಂಡ್ವಿ. ಹಾಗೆ ಇಲ್ಲಿ ರೋಡ್ ಸೈಡಲ್ಲಿ ಬರಬೇಕಾದ್ರೆ ಬಳೆಗಳು ಕೂಡ ಕಾಣಿಸ್ತು. ಬಳೆ ತಗೋಬೇಕನ್ನೋದೇನು ಇಂಟೆನ್ಷನ್ ಇರಲಿಲ್ಲ, ಯಾಕಂದರೆ ಇರೋದೇ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅಲ್ಲಿ ಅವ್ರು ಹಾಕಿದ್ದು ನೋಡಿ ಇಷ್ಟ ಆಗೋಯ್ತು. ಹಾಗೆ ನನ್ನ ಫ್ರೆಂಡ್ ಕೂಡ ನನಗೊಂದು ಬ್ಯಾಂಗಲ್ಸ್ ಬೇಕು ಅಂತ ಕೇಳಿದರು. ಅದನ್ನು ತಗೊಳ್ಳೋಣ ಅಂತ ನೋಡಿದಾಗ ನನಗೂ ಕೂಡ ಅಲ್ಲಿ ಈ ಥರ ಸಿಂಗಲ್ ಬ್ಯಾಂಗಲ್ಸ್ ಇಷ್ಟ ಆಯಿತು. ಅದನ್ನು ಕೂಡ ಹಾಗೆ ತಗೊಂಡೆ. ಹಬ್ಬದ ದಿನ ಹಾಕೊಳ್ಳೋಕ್ಕಾಗುತ್ತೆ ಇರಲಿ ಅಂದ್ಬಿಟ್ಟು. ಹಾಗೆ ನಮಗೆ ಯೂಸ್ ಆಗುತ್ತೆ, ಶಾಪಲ್ಲಿಟ್ಟರೆ ರೆಂಟಿಗೂ ಕೂಡ ಹೋಗುತ್ತೆ. ಹಾಗೆ ನಾವು ಫೋಟೋಶೂಟ್ ಎಲ್ಲ ಮಾಡ್ತಿರ್ತೀವಲ್ಲ, ಆವಾಗ ಯೂಸ್ ಆಗುತ್ತೆ ಇರಲಿ ಅಂದ್ಬಿಟ್ಟು ಬ್ಯಾಂಗಲ್ಸ್ನು ಕೂಡ ತಗೊಂಡೆ. ಇದೆಲ್ಲ ಬಂದು ಸಿಕ್ಸ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ ಆ ಥರ ಇತ್ತು ಪೇರು. ನಾವು ಬಾರ್ಗೇನಿಂಗ್ ಮಾಡಿ ತಗೋಬೋದು. ಹಂಗೆ ಶಾಪ್ ಕ್ಲೋಸ್ ಟೈಮ್ ಅಲ್ವಾ, ಸ್ವಲ್ಪ ಹೆಚ್ಚು ಕಡಿಮೆ ಕೊಟ್ಬಿಡ್ತಾರೆ. ನಾವು ಇಷ್ಟೆಲ್ಲ ಶಾಪಿಂಗ್ ಮುಗಿಸೋ ಅಷ್ಟರಲ್ಲಿ ಆಲ್ಮೋಸ್ಟ್ ನೈಟ್ ಸೆವೆನ್ ತರ್ಟಿನೇ ಆಗೋಯ್ತು. ಯಾವಾಗ ಒಳಗಡೆ ಹೋಗಿ ಎಷ್ಟೊತ್ತಿಗೆ ಆಚೆ ಬರ್ತೀವೋ ಅಂತ ಅನ್ನಿಸ್ತಿರುತ್ತೆ. ಹಾಗೆ ಟೈಮ್ ಕೂಡ ಹಾಗೆ ಹೋಗ್ತಾನೆ ಇರುತ್ತೆ, ಗೊತ್ತೇ ಆಗಲ್ಲ ನೀವು ಶಾಪಿಂಗ್ ಮಾಡ್ತಿದ್ರೆ ಟೈಮ್ ಆಗೋದು. ಫೈನಲಾಗಿ ಮಳೆ ಕೂಡ ಸ್ಟಾರ್ಟ್ ಆಯಿತು. ಚಿಕ್ಕಪೇಟೆಯಿಂದ ಹೊರಗಡೆ ಬರ್ತಾ ಇದ್ದೀವಿ ಇವಾಗ. ನನ್ಗೆ ಇನ್ನೂ ಒಂದಷ್ಟು ಐಟಮ್ಸ್ ಬೇಕಿತ್ತು, ಬಟ್ ಅದಕ್ಕೆಲ್ಲ ಹೋಗೋಕ್ಕಾಗಲೇ ಇಲ್ಲ, ಟೈಮೇ ಸಾಕಾಗಲಿಲ್ಲ ಇವತ್ತು.
ಆ ಲಕ್ಷ್ಮಿ ರೆಡಿ ಮಾಡಿಸೋ ಕಡೆನೇ ಟೈಮ್ ಜಾಸ್ತಿ ಆಗೋಯ್ತು. ಬಟ್ ಓಕೆ, ನನ್ನ ಮೇಯ್ನ್ ಬೇಕಾಗಿದ್ದಿದ್ದು ಅದೇನೆ, ಅದು ಸಿಕ್ತಲ್ಲ ಅಂತ ಖುಷಿ ಆಯಿತು. ಹಾಗೆ ಬರಬೇಕಾದ್ರೆ ಈ ಥರ ಇನ್ನೊಂದು ಲೈಟಿಂಗ್ಸ್ ಶಾಪ್ ನೋಡಿದೆ. ಇಲ್ಲಿ ಹೊರಗಡೆ ಡಿಸ್ಪ್ಲೇಲಿ ಇಟ್ಟಿದ್ದಾರಲ್ಲ ನೋಡಿ, ಈ ಥರ ಒಂದು ಲೈಟು ಚೆನ್ನಾಗಿದೆ ಅನ್ನಿಸ್ತು. ಹಂಗಾಗಿ ಇದನ್ನು ಕೂಡ ಒಂದು ತಗೊಳ್ಳೋಣ, ಡೆಕೋರೇಷನ್ಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದನ್ನು ಕೂಡ ಒಂದು ತಗೊಂಡೆ. ಚೆನ್ನಾಗಿತ್ತು, ಪರವಾಗಿಲ್ಲ. ತೌಸಂಡ್ ರುಪೀಸ್ ಹೇಳಿದ್ರು. ನಾನು ಮಾತಾಡಿ ಬಾರ್ಗೈನ್ ಮಾಡೋಣ ಅಂದ್ಕೊಂಡ್ರೆ ಅವರು ಕಡಿಮೆ ಮಾಡೋಕ್ಕೆ ರೆಡಿನೇ ಇರಲಿಲ್ಲ. ತಗೊಂಡ್ರೆ ತಗೊಳ್ಳಿ, ಇಲ್ಲ ಅಂದರೆ ಹೋಗ್ತಾಯಿರಿ ಅಂತ ಆ ಥರ ರೆಸ್ಪಾನ್ಸ್ ಮಾಡ್ತಾರೆ ಕೆಲವು ಕಡೆ. ಸರಿ, ಇನ್ನೇನು ಮಾಡೋಕ್ಕಾಗುತ್ತೆ, ಸೀಸನ್ ಟೈಮಲ್ಲಿ ಏನು ನೂರು ರೂಪಾಯಿ ಇನ್ನೂರು ರೂಪಾಯಿಗೆಲ್ಲ ಮುಖ ನೋಡೋಕ್ಕಾಗಲ್ಲ ಅಂದ್ಬಿಟ್ಟು ಲೈಟಿಂಗ್ಸ್ನು ಕೂಡ ತಗೊಂಡು ಹಾಗೆ ಮುಂದೆ ಬಂದೆ. ಆ ಲಕ್ಷ್ಮಿಗೆ ಹಾಕೋದಕ್ಕೆ ಒಂದು ಜ್ಯುವೆಲ್ಸ್ನು ಕೂಡ ತಗೊಳ್ಳೋಣ, ಹೊಸ್ದಾಗಿ ಇರಲಿ ಅಂದ್ಬಿಟ್ಟು ಅದನ್ನು ಕೂಡ ನೋಡ್ತಾ ಇದ್ದೀನಿ. ಯಾಕಂದರೆ ಎಲ್ಲ ಆಲ್ರೆಡಿ ಯೂಸ್ ಆಗಿರೋದು, ಹಾಗಾಗಿ ಗೋಲ್ಡ್ ಎಲ್ಲ ಬ್ಯಾಂಕಲ್ಲಿದೆ ಸದ್ಯಕ್ಕೆ. ಹಂಗಾಗಿ ಲಕ್ಷ್ಮಿಗೆ ಅಂದ್ಬಿಟ್ಟು ಸ್ವಲ್ಪ ಜ್ಯುವೆಲ್ಸ್ ಸೆಟ್ನು ಕೂಡ ಎಲ್ಲ ತಗೊಂಡು ನಾವು ಚಿಕ್ಕಪೇಟೆಯಿಂದ ಹೊರಗಡೆ ಬಂದ್ವಿ. ಫುಲ್ ಸುಸ್ತಾಗೋಗ್ಬಿಟ್ಟಿತ್ತು. ಹಿಂದಿನ ದಿನ ನಂಗೆ ವರ್ಕ್ ಬೇರೆ ಇತ್ತು, ಅವತ್ತು ಕೂಡ ಸರಿಯಾಗಿ ನಿದ್ದೆ ಆಗಿರಲಿಲ್ಲ. ಅದು ವರ್ಕ್ದು ವೀಡಿಯೋ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ನಾನು ಶಿರಾಗೆ ಹೋಗಿದ್ದೆ, ನನ್ನ ಫ್ರೆಂಡು ತಮ್ಮನ ಮದುವೆ ಇದೆ ಅಂದ್ಬಿಟ್ಟು ಅಲ್ಲಿ ಸರಿಯಾಗಿ ನಿದ್ದೆ ಆಗಿರಲಿಲ್ಲ. ಬಟ್ ಫುಲ್ ಟಯರ್ಡ್ ಆಗೋಗಿತ್ತು. ಯಾಕಂದರೆ ನಂಗೆ ಟೈಮ್ ಇಲ್ಲ, ನೆಕ್ಸ್ಟ್ ವೀಕ್ ಶಾಪಲ್ಲಿ ಇರಬೇಕಾಗುತ್ತೆ, ಕಸ್ಟಮರ್ಸ್ ಬರ್ತಿರ್ತಾರೆ, ಶಾಪ್ ಕ್ಲೋಸ್ ಮಾಡ್ಕೊಂಡು ಹೋಗೋದು ಅಷ್ಟು ಚೆನ್ನಾಗಿರಲ್ಲ ಅಂದ್ಬಿಟ್ಟು ಸೋಮವಾರ ನಾನು ಶಾಪಿಂಗ್ನ ಮುಗಿಸ್ಕೊಂಡು ಬಂದೆ. ಊಟ ಮಾಡೋಕ್ಕೂ ಕೂಡ ಟೈಮ್ ಇರಲಿಲ್ಲ, ಹಂಗಾಗಿ ಇಷ್ಟು ಪಾರ್ಸಲ್ ತೊಗೊಂಡು ಬಸ್ಸಲ್ಲೇ ಹಾಗೆ ಊಟ ಮಾಡ್ಕೊಂಡು ನಾವು ಊರಿಗೆ ಬಂದ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗು ಹಬ್ಬಕ್ಕೆ ಇನ್ನೇನು ಮನೆಗೆ ಗ್ರೋಸರಿ ಸ್ವಲ್ಪ ತರಕಾರಿ ಎಲ್ಲ ಬೇಕಿತ್ತಲ್ಲ, ನಾ ಹಬ್ಬ ನಾಳೆ ನನಗೆ ಹೋಗಿ ತರೋಕ್ಕಾಗಲ್ಲ, ಅವಾಗೆಲ್ಲ ಬೇರೆ ಕೆಲಸಗಳಿರುತ್ತೆ ಅಂದ್ಬಿಟ್ಟು ಮನೆಯವ್ರು ಮಾರ್ಕೆಟ್ಗೆ ಹೋಗಿ ಒಂದಷ್ಟು ತರಕಾರಿ ಎಲ್ಲ ತಂದುಬಿಟ್ಟಿದ್ರು. ಏನೇನು ಬೇಕು ಅಂತ ಎಲ್ಲ ಇವಾಗ ನಾನು ಜೋಡಿಸಿ ಎತ್ತಿಟ್ಕೊತಾ ಇದ್ದೀನಿ. ಯಾಕಂದರೆ ಹಬ್ಬ ನಾಳೆ ನಾಡಿದ್ದಿದೆ ಅನ್ನಂಗೆ ನಾನು ಕೂಡ ಶಾಪಲ್ಲಿ ಫುಲ್ ಬ್ಯುಸಿಯಾಗಿ ಹೋಗ್ತೀನಿ. ಮನೆಯಲ್ಲಿ ಈ ಕೆಲಸಗಳನ್ನ ಮಾಡ್ಕೊಳಕ್ಕೆ ನನಗೂ ಟೈಮ್ ಇರಲ್ಲ. ಹಾಗಾಗಿ ಇದೆಲ್ಲ ಎಲ್ಲ ರೆಡಿ ಮಾಡ್ಕೊಂಬಿಟ್ರೆ ಹಬ್ಬದ ದಿನ ಆರಾಮಾಗಿ ಅಡುಗೆಗಳನ್ನೆಲ್ಲ ಮಾಡ್ಕೊಬೋದು ಅಂದ್ಬಿಟ್ಟು ಸೊಪ್ಪುಗಳೆಲ್ಲ ಬಿಡಿಸಿಟ್ಕೊಂಡು ತರಕಾರಿ ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿ ಎತ್ತಿಟ್ಕೊಂಡೆ. ಹಾಗೆ ಮನೆಗೆ ಸ್ವಲ್ಪ ಗ್ರೋಸರಿ ಕೂಡ ತಂದಿದ್ರು, ಅದನ್ನು ಕೂಡ ಎಲ್ಲ ಜೋಡಿಸ್ಕೊಂಡು ಮತ್ತು ಇನ್ನು ಮನೆ ಬಗ್ಗೆ ಇನ್ನೇನು ಟೆನ್ಷನ್ ಇರಬಾರ್ದು. ಬಟ್ಟೆಗಳೆಲ್ಲ ಸ್ವಲ್ಪ ವಾಶ್ ಮಾಡೋದಿತ್ತು, ಅದನ್ನೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿ ಆಲ್ಮೋಸ್ಟು ಕೆಲಸ ಮನೆ ಕೆಲಸ ಮನೇನ ಕ್ಲೀನಿಂಗ್ ಅಂತ ಏನು ಮಾಡೋಂಗಿಲ್ಲ. ಯಾಕಂದರೆ ಈಗೊಂದು ಟ್ವೆಂಟಿ ಡೇಸ್ ಆಯ್ತು ಅಷ್ಟೇ ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿ, ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ಆಯಿತು. ಅವಾಗ ಮನೆಯೆಲ್ಲ ಕ್ಲೀನ್ ಮಾಡಿದ್ವಲ್ಲ, ಅವಾಗಿಂದ ಮನೇಲಿ ನಾವು ನಾನ್ ವೆಜ್ ಏನೂ ಮಾಡಿಲ್ಲ. ಹಂಗಾಗಿ ಮನೆ ಏನು ಫಸ್ಟ್ ಫುಲ್ ಡೀಪ್ ಕ್ಲೀನ್ ಮಾಡೋ ಅವಶ್ಯಕತೆ ಇಲ್ಲ. ಹಾಗಾಗಿ ಸಿಂಪಲಾಗಿ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ರೆ ಸಾಕು. ಫ್ರೆಶ್ ಆಗಿ ಬದನೆಕಾಯಿ ತಂದಿದ್ರು ಇವತ್ತು. ನಮ್ಮ ಮನೆಯವರು ಯಾವತ್ತೂ ಕೇಳ್ತಿರ್ಲಿಲ್ಲ ಅದು ಮಾಡಿ ಇದು ಮಾಡು ಅಂತ, ಇವತ್ತೇನೋ ಇಷ್ಟಪಟ್ಟು ಎದ್ ಬದನೆಕಾಯಲ್ಲಿ ಎಣ್ಗಾಯಿ ಮಾಡಂತ ಕೇಳಿದ್ರು. ಸಂಜೆಗೆ ಮಾಡೋಣ ಅಂದ್ಕೊಂಡೆ, ಸಂಜೆ ಶಾಪಿಂದ ಬರೋದು ಲೇಟ್ ಆಗ್ಬೋದು, ಅದಕ್ಕೆ ಬೇಡ ಮಾಡಿಟ್ಟು ಹೋಗ್ಬಿಟ್ರೆ ಸಂಜೆ ಬಂದು ಅದಕ್ಕೆ ಏನು ಬೇಕಾದರೂ ಮಾಡ್ಕೊಬೋದಲ್ಲ ಅಂದ್ಬಿಟ್ಟು ಬೆಳಿಗ್ಗೆನೇ ರೊಟ್ಟಿ ಮಾಡಿ ಅದಕ್ಕೆ ಎಣ್ಗಾಯಿನ ಮಾಡಿಟ್ಬಿಟ್ಟು ಶಾಪ್ಗೆ ಬಂದೆ. ಬಂದಮೇಲೆ ಇಲ್ಲಿ ಕಸ್ಟಮರ್ಸ್ ಇದ್ದರು ಅವತ್ತು ಕೂಡ.
ಅದೆಲ್ಲ ನಾನು ನೆಕ್ಸ್ಟು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ, ಯಾಕಂದರೆ ತುಂಬ ಲೆಂತಿ ಆಗೋಗುತ್ತೆ ವೀಡಿಯೋ. ಇದು ಶಾಪಿಂಗ್ ವೀಡಿಯೋ ಅಂತ ಹಾಕಿರೋದ್ರಿಂದ ಶಾಪಿಂಗಿಗೆ ಸಂಬಂಧಪಟ್ಟದ್ದು ಮಾತ್ರನೇ ಇರಲಿ ಅಂತ ಇದರಲ್ಲಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಇವು ಆನ್ಲೈನಿಂದ ಒಂದಷ್ಟು ಪಾರ್ಸಲ್ ಬಂದಿತ್ತು. ಇದೆಲ್ಲ ನನ್ನ ಮಗಳು ಪ್ರಾಜೆಕ್ಟ್ ಮಾಡೋದಕ್ಕೇನೋ ಬೇಕಂತ ಕೇಳಿತ್ತು, ಅದನ್ನು ಕೂಡ ತರಿಸಿದ್ದೆ. ಒಟ್ಟಿಗೆ ಒಂದೇ ಬಾಕ್ಸಲ್ಲಿ ಎಲ್ಲ ಕೊರಿಯರ್ ಮಾಡಿದರು. ಹಾಗೆ ನಮ್ಮ ಸ್ಟೂಡೆಂಟ್ ಒಬ್ಬರು ಈ ಥರ ಸ್ಟೀಮ್ ಐರನ್ ಬಾಕ್ಸ್ ಬೇಕಂತ ಕೇಳಿದರು, ಅದನ್ನು ಕೂಡ ಬುಕ್ ಮಾಡಿದ್ವಿ, ನಮ್ಮ ಅಡ್ರೆಸ್ಗೆ ಬಂದಿತ್ತು. ಹಾಗೆ ಈ ಒಂಥರ ಒಂದು ಬುಗುಡಿ ಅಂತ ಏನೋ ಕರೀತಾರೆ ಇದು ಇದು ತುಂಬ ಇಷ್ಟ ಆಯಿತು ನನಗೆ. ಒಂದು ಟೈಮಲ್ಲಿ ಚುಚ್ಚಿಸ್ಕೋಬೇಕು ಕಿವಿಯಲ್ಲಿ ಅಂತ, ಬಟ್ ಹೆವಿ ಪೈನ್ ಆಗುತ್ತೆ ಬೇಡ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟಿದ್ದೆ. ಬಟ್ ಇವಾಗ ಅದರಲ್ಲಿ ಆರ್ಟಿಫಿಷಿಯಲ್ ಕೂಡ ಈ ಥರ ಸಿಗ್ತಾ ಇದೆ, ಜಸ್ಟ್ ಪ್ರೆಸ್ಸಿಂಗ್ ಅಷ್ಟೇ. ಇದನ್ನು ಅಮೆಝಾನಿಂದ ತರಿಸಿದ್ದೆ, ನೋಡೋಣ ಈ ಸಲ ಹಬ್ಬಕ್ಕೆ ಹಾಕೊಳ್ಳೋಣ ಅಂತ. ತುಂಬ ದಿನದಿಂದ ಆಸೆ ಇತ್ತು ಈ ಥರ ಒಂದು ಹಾಕೋಬೇಕಂತ, ಫೋಟೋಶೂಟ್ ಯಾವಾಗಾದರೂ ಮಾಡಿದಾಗ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ನೋಡೋಣ, ಆದರೆ ಇವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೇಗೂ ರೆಡಿ ಆಗ್ತೀವಲ್ಲ, ಆವಾಗ ಹಾಕೊಳ್ಳೋಣ ಅಂದ್ಬಿಟ್ಟು ಅದನ್ನು ಕೂಡ ತರಿಸಿದ್ದೆ. ಬಂದಿದೆ, ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ಈ ಡ್ರೆಸ್ ಮೇಲೆ ಅದು ಸೂಟ್ ಆಗ್ತಿಲ್ಲ ಅಷ್ಟೇ, ಸ್ಯಾರಿ ಹಾಕೊಂಡಾಗ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ವರಮಹಾಲಕ್ಷ್ಮಿಗೆ ಬ್ಯಾಕ್ ಡ್ರಾಪ್ ಒಂದ್ಸಲ ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಬ್ಯಾಕ್ ಡ್ರಾಪ್ ಸ್ಕ್ರೀನ್ನ ತರಿಸಿದ್ದೆ. ಯೆಲ್ಲೋ ಕಲರಲ್ಲಿ ಬುಕ್ ಮಾಡಿದ್ದೆ, ಚೆನ್ನಾಗಿ ಬಂದಿದೆ, ಪರವಾಗಿಲ್ಲ. ಅಮೆಜಾನ್ನಲ್ಲಿ ತರಿಸಿರೋದು. ನೋಡೋಣ ಹೇಗೆ ಬರುತ್ತೆ ಅಂತ ನಾನು ಕೂಡ ತುಂಬಾ ಎಕ್ಸೈಟ್ ಆಗಿದ್ದೀನಿ. ಎಲ್ಲ ಹೆಣ್ಮಕ್ಳು ಕೂಡ ಅಷ್ಟೇ ಅಲ್ವಾ, ವರಮಹಾಲಕ್ಷ್ಮಿ ಹಬ್ಬ ಮಾಡೋಕ್ಕೆ ನನ್ನಷ್ಟೇ ಎಕ್ಸೈಟ್ ಆಗಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ಮಗಳಿಗೆ ಪ್ರಾಜೆಕ್ಟ್ಗೆ ಅಂತ ಒಂದಷ್ಟು ಏನೋ ಅಸೆಸರೀಸ್ ಎಲ್ಲ ಬೇಕಂದ್ಬಿಟ್ಟು ಆನ್ಲೈನಿಂದ ತರಿಸಿದ್ವಿ, ಅದನ್ನು ಕೂಡ ಹಾಗೆ ಅನ್ಪ್ಯಾಕ್ ಮಾಡ್ತಾಯಿದ್ದೀನಿ. ಇದಾಗಿತ್ತು ಇವತ್ತಿನ ಒಂದು ವರಮಹಾಲಕ್ಷ್ಮಿ ಶಾಪಿಂಗ್ ವಿಡಿಯೋ. ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಿಮಗೆ ಯಾವ ಒಂದು ಐಟಮ್ ಇಷ್ಟ ಆಯ್ತು ಅಂತ ಕೂಡ ಕಮೆಂಟಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿದ್ರೆ ನಮಗೂ ಮತ್ತೆ ನೆಕ್ಸ್ಟ್ ವೀಡಿಯೋಸ್ ಮಾಡೋದಕ್ಕೆ ಮತ್ತೊಂದು ಸ್ವಲ್ಪ ಎನ್ಕರೇಜ್ಮೆಂಟ್ ಸಿಕ್ತಂಗೆ ಅನಿಸುತ್ತೆ. ಇತ್ತೀಚೆಗಂತೂ ತುಂಬ ಒಳ್ಳೊಳ್ಳೆ ಕಮೆಂಟ್ಸ್ ಬರ್ತಿದೆ, ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಅಷ್ಟು ಕಷ್ಟಪಟ್ಟು ವೀಡಿಯೋ ಮಾಡೋದಕ್ಕೂ ಸಾರ್ಥಕ ಆಯ್ತಂತ ಅನಿಸುತ್ತೆ. ಯಾರೆಲ್ಲ ಕೊನೆವರೆಗೂ ವೀಡಿಯೋನ ನೋಡಿದ್ದೀರಾ ಎಲ್ಲರಿಗೂ thank you so much ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಆದಷ್ಟು ರೆಗ್ಯುಲರಾಗಿ ವೀಡಿಯೋಸ್ನ ಹಾಕೋದಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ಆದರೆ ಇವತ್ತು ಸಂಜೆನೇ ಟ್ರಿಪ್ದು ಮತ್ತೊಂದು ವೀಡಿಯೋ ಎಡಿಟ್ ಮಾಡಿ ಪೋಸ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇವತ್ತು ಶಾಪಲ್ಲಿ ಸ್ವಲ್ಪ ಬ್ಯುಸಿ ಇದ್ದರೆ ನನಗೆ ಆಗಲ್ಲ, ನಾಳೆ ಪೋಸ್ಟ್ ಮಾಡ್ತೀನಿ. ಯಾರೆಲ್ಲ ಕೊನೆವರೆಗೂ ವೀಡಿಯೋ ನೋಡಿದ್ದೀರಾ ಎಲ್ಲರಿಗೂ ಮತ್ತೊಂದು ಸಲ thanks ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಒಳ್ಳೆ ವೀಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.